ಪ್ರಧಾನಿ Modi ಯ ಬೆದರಿಕೆ ತಂತ್ರ ಅವರಿಗೇನೆ ತಿರುಗುಬಾಣ ಆಗ್ತಾ ಇದೆ. ವಿಪಕ್ಷ ನಾಯಕರನ್ನ ಜೈಲಿಗೆ ಕಳಿಸುವಂತಹ Modi ಯ ಬೆದರಿಕೆ ಅವರನ್ನ ಹೆದರಿಸೋ ಬದಲು ಅವರು Modi ವಿರುದ್ಧ ಇನ್ನಷ್ಟು ಆಕ್ರಮಣಶೀಲರಾಗೋ ಹಾಗೆ ಮಾಡಿಬಿಟ್ಟಿದೆ. ಇದು Modi ಹಾಗೂ ಬಿಜೆಪಿಗೆ ತೀರಾ ಅನಿರೀಕ್ಷಿತ ತಿರುಗೇಟು. ಹೆದರಿಸಿ ಬೆದರಿಸಿ ಶರಣಾಗಿಸಿ ಕೊನೆಗೆ ಚುನಾವಣೆಯಲ್ಲಿ ಸೋಲಿಸುವಂತಹ ತಂತ್ರ ಈ ಬಾರಿ ನಡೀತಾ ಇಲ್ಲ. ಹೆದರಿ ಓಡಿದವರು ಓಡ್ ಹೋದ್ರು, ಆದ್ರೆ ಗಟ್ಟಿ ನಿಂತವ್ರು ಮಾತ್ರ Modi ಗೆ ಈ ಚುನಾವಣೆಯಲ್ಲಿ ಬಹುದೊಡ್ಡ ಸವಾಲಾಗ್ಬಿಟ್ಟಿದ್ದಾರೆ. Tejashwi Yadav ಹಾಗೂ ರಾಹುಲ್ ಗಾಂಧಿ ಅವರು ನೇರವಾಗಿನೇ ಪ್ರಧಾನಿ Modi ಗೆ ಸವಾಲ್ ಹಾಕಿದ್ದಾರೆ. ಇನ್ನು ಯಾರ್ಯಾರನ್ನ ಯಾವಾಗ ಜೈಲಿಗೆ ಹಾಕೋದು ಅಂತ ಪ್ರಧಾನಿನೇ ಚುನಾವಣಾ ರ್ಯಾಲಿಗಳಲ್ಲಿ ನಿರ್ಧಾರ ಮಾಡಿದ್ರೆ ಮತ್ತೆ ದೇಶದ ತನಿಖಾ ಸಂಸ್ಥೆಗಳಿಗೆ ಏನ್ ಕೆಲಸ? ಜೈಲಿಗೆ ಕಳಿಸುವಂತಹ Modi ಬೆದರಿಕೆಗೆ ಒಂದಿಷ್ಟು ಅಳುಕದೆ ಅದಕ್ಕೆ ಪ್ರತಿಯಾಗಿ Tejashwi Yadav ಬಹಿರಂಗ ಸವಾಲನ್ನ ಹಾಕ್ತಿದ್ದಾರೆ.
हम Modi ji को कहना चाहते हैं, ये दिल्ली और झारखंड नहीं बिहार है, एक बार हाथ लगा करके दिखाओ। अरे लालू जी नहीं डरे Modi ji से तो लालू जी का बेटा डरा जाएगा।
ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಹೋಲಿಸಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣಾ ವಾತಾವರಣ ವಿಭಿನ್ನವಾಗಿದೆ. ಐದು ವರ್ಷಗಳ ಹಿಂದೆ ವಿರೋಧ ಪಕ್ಷದಲ್ಲಿ ಇಂತಹ ಆಕ್ರಮಣಶೀಲತೆ ಇರಲಿಲ್ಲ. Modi ವಿಪಕ್ಷಗಳ ನಾಯಕರಲ್ಲಿ ಜೈಲಿನ ಭಯವನ್ನ ಉಂಟು ಮಾಡೋದಕ್ಕೆ ಯತ್ನಿಸಿದಷ್ಟು ಅದು ಅವರಿಗೇನೆ ತಿರುಕೊಳ್ತಾ ಇದೆ. ಜೈಲಿಗೆ ಕಳಿಸೋದಾದ್ರೆ ಕಳಿಸಿ ನೋಡೋಣ ಅಂತ Modi ಗೆ Tejashwi Yadav ಒಡ್ಡಿರುವಂತಹ ಪ್ರತಿ ಸವಾಲು ಸಣ್ಣದಲ್ಲ. ಪ್ರಧಾನಿ ಸ್ಥಾನದಲ್ಲಿದ್ದಂತಹ ವ್ಯಕ್ತಿ ಆ ಸ್ಥಾನಕ್ಕೆ ತಕ್ಕ ಹಾಗೆ ಮಾತುಗಳನ್ನ ಆಡದೇ ಇದ್ದಾಗ ಹೇಗೆ ಸವಾಲನ್ನು ಎದುರಿಸಬೇಕಾಗತ್ತೆ ಅನ್ನೋದಕ್ಕೆ ಸಾಕ್ಷಿಯಾಗುವಂತಹ ಸಂದರ್ಭ ಸೃಷ್ಟಿಯಾಗಿದೆ. ಅದಾನಿ ಅಂಬಾನಿ ಟೆಂಪೋದಲ್ಲಿ ತುಂಬಿ ಕಪ್ಪಣವನ್ನ ಕಾಂಗ್ರೆಸ್ಗೆ ಕಳಿಸಿದ್ದಾರೆ ಅಂತ ಹೇಳಿದಂತಹ Modi ಮಾರನೇ ದಿನದಿಂದಲೇ ಅದ್ರ ಬಗ್ಗೆ ಮಾತಾಡೋದನ್ನೇ ನಿಲ್ಲಿಸಿದ್ರು. ಟೆಂಪೋ ಹೇಳಿಕೆಗೆ ರಾಹುಲ್ ಗಾಂಧಿ ಕೊಟ್ಟಂತಹ ತಿರುಗೇಟು Modi ಗೆ ಸಾಕಷ್ಟು ದುಬಾರಿ ಆಯ್ತು. ಟೆಂಪೋದಲ್ಲಿ ದುಡ್ಡು ಕಳಿಸ್ತಾರೆ ಅಂತ ಅಂಬಾನಿ ಅದಾನಿ ಬಗ್ಗೆ ಹೇಳಿದಂತಹ Modi ಅವರನ್ನ ಜೈಲಿಗೆ ಕಳಿಸುವಂತ ಗ್ಯಾರಂಟಿಯನ್ನೇನು ನೀಡ್ಲೇ ಇಲ್ವಲ್ಲ. ಆದ್ರೆ ವಿಪಕ್ಷ ನಾಯಕ Tejashwi Yadav ಅವರನ್ನ ಜೈಲಿಗೆ ಕಳಿಸೋದು Modi ಗೆ ಗ್ಯಾರಂಟಿ ಆಗ್ಬಿಡುತ್ತೆ. ಎಲ್ಲರನ್ನ ಜೈಲಿಗೆ ಕಳಿಸೋದಾಗಿ ಬೆದರಿಸಿ ಬಾಯಿ ಮುಚ್ಚಿಸ್ತೀನಿ, ಮಣಿಸ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ದಂಥ Modi ಯ ಭ್ರಮೆ ಕಳಚೋ ಹಾಗೆ ಈಗ Tejashwi Yadav ತಿರುಗಿ ನಿಂತಿದ್ದಾರೆ. ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಬಿಹಾರದಲ್ಲಿ ಮೂರು ಜಂಟಿ ರ್ಯಾಲಿಗಳನ್ನ ನಡೆಸಿದ್ದಾರೆ ಮತ್ತು ಇಬ್ರು ಅನೇಕ ವಿಷಯಗಳ ಬಗ್ಗೆ ಪ್ರಧಾನಿಗೆ ಸವಾಲನ್ನ ಹಾಕಿದ್ದಾರೆ. ವಿಪಕ್ಷಗಳ ನಾಯಕರನ್ನ ಜೈಲಿಗೆ ಕಳಿಸೋದೇ Modi ರಾಜಕೀಯವಾಗಿದೆ ಅನ್ನೋದು ಎಷ್ಟು ಸ್ಪಷ್ಟವಾಗಿದೆ ಅಂತ ಅಂದ್ರೆ ಅದನ್ನ ಬಹಿರಂಗವಾಗಿ ಹೇಳೋ ಮಟ್ಟಿಗೆ ಅವರ ಅಧಿಕಾರದ ದರ್ಪ ಮುಟ್ಟಿದೆ. ಒಂದ್ ಕಡೆ Modi Tejashwi Yadav ಅವರನ್ನ ಜೈಲಿಗೆ ಕಳಿಸುವಂತ ಗ್ಯಾರಂಟಿ ಕೊಡ್ತಿದ್ರೆ,
बिहार के लोगों को एक और गारंटी दे रहा हूं, कान खोल के सुन लो, उनका भी जेल जाने का काउंटडाउन शुरू हो चुका है।
ಇನ್ನೊಂದ್ ಕಡೆ amit shah ಪಂಜಾಬ್ ಸರ್ಕಾರವನ್ನ ಬೀಳಿಸುವಂತ ಬೆದರಿಕೆ ಹಾಕೋದ್ ನಡೆದಿದೆ. ಪ್ರೀತಿಯಿಂದ ಕೇಳಿ ಸೀಟನ್ನ ಪಡೆದುಕೊಳ್ಳಿ, ಧಮಕಿ ಹಾಕಿದ್ರೆ ಪಂಜಾಬ್ ಜನ ಕೇಳೋರಲ್ಲ ಅಂತ ಅರವಿಂದ್ ಕೇಜ್ರಿವಾಲ್ ಬಿಜೆಪಿ ನಡೆಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು Tejashwi Yadav ಅಂತೂ Modi ಬೆದರಿಕೆ ಕೊಟ್ಟಿರುವಂತಹ ತಿರುಗೇಟು Modi ಮತ್ತು ಇಡೀ ಬಿಜೆಪಿನೇ ಕಂಗೆಡೋ ಹಾಗೆ ಮಾಡಿದೆ. Modi ಇಲ್ಲಿಗೆ ಬಂದು ನನ್ನನ್ನ ಜೈಲಿಗೆ ಕಳಿಸುವಂತ ಮಾತಾಡಿದ್ದಾರೆ. ನಾನು ಯುವಕರಿಗೆ ನೌಕರಿ ಕೊಟ್ಟಿದ್ದೀನಿ, ಅದಕ್ಕಾಗಿ ನನ್ನನ್ನು ಜೈಲಿಗೆ ಕಳಿಸ್ತಾರಾ? ನಾನು ಜಾತಿ ಗಣತಿಯ ಪರವಾಗಿ ಮಾತಾಡಿದ್ದೀನಿ, ಮೀಸಲಾತಿಯ ಪರವಾಗಿ ಮಾತಾಡಿದ್ದೀನಿ, ಬಡವರ ಪರವಾಗಿ ಮಾತಾಡಿದ್ದೀನಿ, ಅದಕ್ಕಾಗಿ ನನ್ನನ್ನು ಜೈಲಿಗೆ ಕಳಿಸ್ತಾರಾ? ನಾನು ಸಂವಿಧಾನದ ಉಳಿವಿಗೆ ಹೋರಾಡ್ತಾ ಇದ್ದೀನಿ, ಅದಕ್ಕಾಗಿ ನನ್ನನ್ನ ಜೈಲಿಗೆ ಕಳಿಸ್ತಾರಾ ಅಂತ Tejashwi Yadav ಸವಾಲನ್ನು ಹಾಕಿದ್ದಾರೆ. ಈ ಸರ್ವಾಧಿಕಾರ ದುರಹಂಕಾರಿಯಾಗಿದೆ.
हमने नौकरी दी इसलिए जेल भेजोगे। हम गरीब की बात कर रहे हैं, आरक्षण की बात कर रहे हैं, हमको जेल भेजोगे। हम संविधान, लोकतंत्र बचाने की बात कर रहे हैं, भाईचारे बचाने की बात कर रहे हैं, तो जेल भेजोगे। ये तानाशाही और इस बार का उनका जो घमंड है, बिहार की जनता तोड़ने का काम करेगी।
ರಾಹುಲ್ ಅವರನ್ನ ಜೈಲಿಗೆ ಕಳಿಸ್ತಾರಂತೆ, ನನ್ನನ್ನ ಜೈಲಿಗೆ ಕಳಿಸ್ತಾರಂತೆ, ಸೋರೆನ್ ಅವರನ್ನ ಜೈಲಿಗೆ ಕಳಿಸಿದ್ದಾರೆ, ಕೇಜ್ರಿವಾಲ್ ಅವರನ್ನು ಜೈಲಿಗೆ ಕಳಿಸಿದ್ದಾರೆ. ಆದ್ರೆ ನಾನು Modi ಗೆ ಹೇಳ್ತೇನೆ, ಇದು ದಿಲ್ಲಿ ಜಾರ್ಖಂಡ್ ಅಲ್ಲ, ಇದು ಬಿಹಾರ, ಒಮ್ಮೆ ಮುಟ್ಟಿ ನೋಡಿ ಅಂತ Tejashwi Yadav ಸವಾಲಿಸಿದ್ದಾರೆ.
कहते हैं राहुल जी को जेल भेज देंगे, हमको जेल भेज देंगे, हेमंत सोरेन जी को जेल भेज दिया, केजरीवाल जी को जेल भेज दिया। हम Modi जी को कहना चाहते हैं, ये दिल्ली और झारखंड नहीं बिहार है, एक बार हाथ लगा करके दिखाओ।
ಎರಡ್ ಸಾವಿರದ ಹದಿನಾಲ್ಕು ಅಥವಾ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದೇ Modi ಯ ವಿರುದ್ಧ ವಿಪಕ್ಷ ನಾಯಕರು ಮಾತಾಡೋದಿಕ್ಕೂ ಕೂಡ ಬಹಳ ಯೋಚನೆ ಮಾಡ್ತಾ ಇದ್ರು. ಈಗ Modi ಯ ಹೆಸರನ್ನ ತೆಗೆದುಕೊಂಡೆ ಅವರು ಒಂದೊಂದು ಮಾತಿಗೂ ಕೂಡ ಪ್ರತಿ ಸವಾಲನ್ನ ಹಾಕ್ಲಾಗ್ತಾ ಇದೆ. ಮತ್ತಿದು Modi ನೇ ಮಾಡ್ಕೊಂಡಂತ ಎಡವಟ್ಟಿನಿಂದ ಆಗ್ತಾ ಇದೆ. ಈ ಸಲ ವಿಪಕ್ಷ ನಾಯಕರ ಭಾಷಣಗಳು ಆಕ್ರಮಣಕಾರಿಯಾಗಿವೆ. ಇನ್ನೊಂದ್ ಕಡೆ Modi ಭಾಷಣಗಳು ಬರೀ ಭ್ರಮಾತ್ಮಕವಾಗಿವೆ. ಒಂದರ್ಥದಲ್ಲಿ ಈ ಚುನಾವಣೆ ವಿಪಕ್ಷಗಳ ಆಕ್ರಮಣ ಮತ್ತು Modi ಯ ಭ್ರಮೆಗಳ ನಡುವಿನ ಕದನದ ಹಾಗಿದೆ. ಕೇಜ್ರಿವಾಲ್ ಆಗ್ಲಿ, ಕಲ್ಪನಾ ಸೋರೆನ್ ಆಗ್ಲಿ ಸವಾಲೊಡ್ಡಿ ನಿಂತಿರೋದು ಒಂದ್ ಕಡೆ ಆದ್ರೆ, ರಾಹುಲ್ ಅವರಂತೂ Modi ಹೆದರದೇ ಇರುವಂತಹ ಮೊದಲ ನಾಯಕರಾಗಿ ಕಂಡವರು. ಮೊನ್ನೆ ಎಎಪಿಯ ಎಲ್ಲಾ ನಾಯಕರು ಬಿಜೆಪಿ ಕಚೇರಿಯವರೆಗೆ ಮೆರವಣಿಗೆ ಹೊರಟು ಎಲ್ಲರನ್ನ ಬಂಧಿಸುವಂತೆ ಸವಾಲ್ ಹಾಕಿದ್ದು ಸಾಧಾರಣ ಘಟನೆ ಏನಲ್ಲ. ಬಿಹಾರದ ರ್ಯಾಲಿಯೊಂದರಲ್ಲಿ ವೇದಿಕೆ ಕುಸಿದಾಗ್ಲೂ ಕೂಡ ರಾಹುಲ್ ಅವರು ಗಾಬರಿಯಾಗದೆ ಅದನ್ನ ಅಲಕ್ಷಿಸಿ ಜನರೆಡೆಗೆ ಕೈ ಬೀಸ್ತಾ ಇದ್ರು. ಜೈಲಿನ ಭಯ ಈಗ ಶಿಫ್ಟ್ ಆಗ್ತಾ ಇದೆ. ಅದಕ್ಕಾಗಿನೇ Modi ಈಗ ತನ್ನನ್ನ ಪರಮಾತ್ಮ ಕಳಿಸಿದ್ದಾನೆ ಅಂತ ಹೇಳ್ಕೊಳ್ಳೋದಿಕ್ ಶುರು ಮಾಡಿದ್ದಾರೆ ಅಂತ ರಾಹುಲ್ ಗಾಂಧಿ ಅವರು ವ್ಯಂಗ್ಯ ಆಡಿದ್ದಾರೆ.
ये उन्होंने पता है क्यों कहानी निकाली है ये परमात्मा वाली? क्योंकि चुनाव के बाद जब वही ईडी के लोग नरेंद्र Modi से अदानी जी के बारे में पूछेंगे तो नरेंद्र Modi कहेंगे मैं नहीं जानता, परमात्मा ने कहा था।
ವಿಪಕ್ಷ ನಾಯಕರ ಭಾಷಣಗಳಲ್ಲಿ ಈ ಬಾರಿ ಬಹುದೊಡ್ಡ ಬದಲಾವಣೆ ಕಂಡಿದೆ.
ಮೊದಲಾದ್ರೆ ವಿಪಕ್ಷಗಳ ನಾಯಕರು Modi ಭಾಷಣವನ್ನ ಕೇಳಿಸ್ಕೊಳ್ತಾ ಇರಲಿಲ್ಲ. ಈಗ Modi ಭಾಷಣವನ್ನ ಕೇಳಿ ಅದರಲ್ಲಿರುವಂತಹ ಸುಳ್ಳುಗಳನ್ನ ಎತ್ತಿ ತೋರಿಸ್ತಾ ಇದ್ದಾರೆ, ಅದನ್ನ ತಮಾಷೆ ಮಾಡ್ತಾ ಇದ್ದಾರೆ, ತಿರುಗೇಟನ್ನ ನೀಡ್ತಾ ಇದ್ದಾರೆ. ಪ್ರಧಾನಿ ಭಾಷಣದ ಭಾಷೆ ತೀರಾ ಕೆಳಮಟ್ಟಕ್ಕೆ ಇಳಿದಿದೆ. Modi ಭಾಷಣ ಪ್ರಧಾನಿಯ ಭಾಷಣ ಹಾಗೆ ಇಲ್ಲ ಅಂತ Tejashwi Yadav ಟೀಕೆ ಮಾಡಿದ್ದಾರೆ. ಮುಜ್ರಾ, ಮಟನ್, ಮಚಲಿ, ಮಂಗಲಸೂತ್ರ, ಮುಸ್ಲಿಂ ಮಂದಿರ ಇವು ಪ್ರಧಾನಿ ಮಾತಿನ ವಿಷಯಗಳಾಗ್ತಾ ಇವೆ. ಆದ್ರೆ Modi ಗೆ ಬೆಲೆ ಏರಿಕೆ ವಿಷಯನೇ ನೆನಪಾಗೋದಿಲ್ಲ ಅಂತ Tejashwi Yadav ಟೀಕೆ ಮಾಡಿದ್ದಾರೆ.
ये मुजरा, मटन, मछली और क्या क्या, मंगलसूत्र, मुसलमान मंदिर, मामा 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 खाली यही कर रहे, मिमिया रहे, मामा मामा। अरे Modi जी, मां से एक और शब्द होता है महंगाई। आप क्या बोले थे भाइयों बहनों दो हज़ार चौदह में याद करो भाइयों बहनों, भाइयों बहनों, Modi आएगा तो महंगाई खत्म कर देगा।
ಇದೇ ರೀತಿ ಅಗ್ನಿವೀರ್ ವಿಚಾರವನ್ನು ಕೂಡ ವಿಪಕ್ಷಗಳು ಬಹಳ ದೊಡ್ಡ ವಿಷಯವಾಗಿಸಿವೆ. ಆದ್ರೆ Modi ಅದರ ಬಗ್ಗೆ ಹೇಳ್ತಾನೂ ಇಲ್ಲ, ಸಂದರ್ಶನದಲ್ಲಿ Modi ಗೆ ಪತ್ರಕರ್ತರು ಆ ಬಗ್ಗೆ ಕೇಳ್ತಾನೂ ಇಲ್ಲ. Modi ಇಂಟರ್ವ್ಯೂ ಹೇಗಿರುತ್ತವೆ ಅನ್ನೋದ್ರ ಬಗ್ಗೆ ಪ್ರತಿ ರ್ಯಾಲಿಯಲ್ಲಿಯೂ ರಾಹುಲ್ ಗಾಂಧಿ ಅವರು ವ್ಯಂಗ್ಯವಾಡ್ತಾ ಇದ್ದಾರೆ ಮತ್ತು Modi ಇಂಟರ್ವ್ಯೂ ಹಿಂದಿನ ಅಸಲಿಯತ್ತು ಅದರಿಂದ ಬಯಲಾಗ್ತಾ ಇದೆ. ಒಂದೊಂದು ಚಾನಲಿಗೂ ನಾಲ್ಕು ನಾಲ್ಕು ಬಾರಿ ಇಂಟರ್ವ್ಯೂ ಕೊಡೋ ಮಟ್ಟಕ್ಕೆ Modi ಅವರು ಇಳಿದಿದ್ದಾರೆ. ಹತ್ತು ವರ್ಷಗಳಲ್ಲಿ ಒಂದೇ ಒಂದು ಸುದ್ದಿಗೋಷ್ಠಿ ಎದುರಿಸಲಾರದಂತಹ Modi ಈಗ ಮಡಿಲ ಮೀಡಿಯಾಗಳಿಗೆ ಇಂಟರ್ವ್ಯೂ ಕೊಡ್ತಾ ಇರೋದು ಎಷ್ಟು ಹಾಸ್ಯಾಸ್ಪದ ಆಗಿದೆ ಅಂತಂದ್ರೆ, ಪ್ರಧಾನಿ ಸಂದರ್ಶನ ಮಾಡಿದ್ದಾಗಿ ಪತ್ರಕರ್ತ ಹೆಮ್ಮೆಯಿಂದ ಹೇಳ್ಕೊಳ್ಳೋದಿಕ್ಕೂ ಕೂಡ ಆಗದಂಥ ಇಂಟರ್ವ್ಯೂಗಳಾಗಿವೆ ಅವು. ಅವು ಇಂಟರ್ವ್ಯೂಗಳಾಗಿರದೆ Modi ರ್ಯಾಲಿಯ ಭಾಷಣದ ವಿಸ್ತೃತ ರೂಪವಾಗಿವೆ. ಕಳೆದ ಕೆಲವೇ ದಿನಗಳಲ್ಲಿ ಎಷ್ಟೆಲ್ಲ ಇಂಟರ್ವ್ಯೂಗಳಾದವು, ಆದ್ರೆ ಪ್ರಧಾನಿ ಕೇಳಲೇಬೇಕಾಗಿರಂತಹ ಪ್ರಶ್ನೆಗಳನ್ನ ಯಾರೂ ಕೇಳಲಿಲ್ಲ. ಚುನಾವಣಾ ಬಾಂಡ್ ಕುರಿತ ಪ್ರಶ್ನೆ ಅಲ್ಲಿ ಬರಲೇ ಇಲ್ಲ. ಅದಾನಿ ಹಗರಣಗಳ ಕುರಿತು ಪ್ರಶ್ನೆ ಇರಲಿಲ್ಲ. ಅದಾನಿ ಚಾನೆಲ್ಗೆನೆ Modi ಮೂರ್ ಮೂರ್ ಬಾರಿ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಮೂವತ್ತು ಬಾರಿ ಇಂಟರ್ವ್ಯೂ ಕೊಟ್ಟರೂ ಕೂಡ ಬರೀ ಅದೇ ಮಾತುಗಳು, ಅಲ್ಲಿ ಏನು ಹೊಸತನ ಇರೋದಿಲ್ಲ. ಆದ್ರೆ ಸತ್ಯ ಬೇರೆನೇ ಇದೆ. ಅದನ್ನ Modi ಹೇಳೋದಿಲ್ಲ, ಈ ಪತ್ರಕರ್ತರು ಅದ್ರ ಬಗ್ಗೆ ಕೇಳ್ತಾನೂ ಇಲ್ಲ. ಅದನ್ನ ರ್ಯಾಲಿಯಲ್ಲಿ ರಾಹುಲ್ ಗಾಂಧಿ ಹೇಳಿದ್ರು. ಮನವಿ ಕೊಡಲು ಬಯಸಿದಂಥ ಯುವಕನೊಬ್ಬನನ್ನ ವೇದಿಕೆ ಕರೆದು ಆತನನ್ನ ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಮಾತಾಡಿದ್ರು. ಸೇನೆಯಲ್ಲೇ ಭೇದ ತರುವಂತಹ ಅಗ್ನಿವೀರ್ ಯೋಜನೆ ಹೇಗೆ ಇಂಥ ದೇಶಭಕ್ತ ಯುವಕರನ್ನ ಅವಮಾನಿಸ್ತಾ ಇದೆ ಅನ್ನೋದನ್ನ ರಾಹುಲ್ ವಿವರಿಸಿದ್ರು.
नरेंद्र Modi ने दो तरीके के शहीद बनाए हैं। इनको विकास कुमार को कहा जा रहा है कि तुम जाओ, तुम्हारे दिल में देशभक्ति की भावना है, तुम जाओ, तुम बॉर्डर पे खड़े हो, बिना ट्रेनिंग के, बिना पेंशन के, बिना कैंटीन, और अगर तुम्हारे साथ कुछ होता है, अगर तुम शहीद होते हो तो हिंदुस्तान की सरकार तुम्हारे साथ नहीं खड़ी होगी। अगर तुम शहीद होते हो तुम्हें शहीद का दर्जा नहीं मिलेगा, क्योंकि तुम अग्निवीर हो।
तुम नॉर्मल जवान नहीं हो। ये सिर्फ सेना का नहीं, हर देशभक्त का अपमान है।
ಮುಸ್ಲಿಮರ ಮೀಸಲಾತಿ ರದ್ದು ಮಾಡುವಂತಹ ವಿಚಾರವನ್ನ ಹೇಳ್ತಾನೆ ಹೊರಟಿದ್ದಾರೆ Modi. ಆದ್ರೆ ಬಿಹಾರದಲ್ಲಿ ಆ ವಿಚಾರ ಎತ್ತೋದಕ್ಕೆ ಹೋಗಿಲ್ಲ Modi. karnataka ದಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಕೊಟ್ಟಿದ್ದು ತಾನು ಅಂತ ಹೇಳ್ಕೊಳ್ಳುವಂತಹ ಪಕ್ಷದೊಂದಿಗೆ ಬಿಜೆಪಿ ಮೈತ್ರಿ ಮಾಡಿಕೊಂಡಿದೆ. ಆಂಧ್ರದಲ್ಲಿ ಬಿಜೆಪಿ ಮೈತ್ರಿ ಪಕ್ಷವಾದಂತಹ ಟಿಡಿಪಿ ಬಿಜೆಪಿಗೆ ವಿರುದ್ಧವಾಗಿ ಮುಸ್ಲಿಮರಿಗೆ ಮೀಸಲಾತಿ ಕೊಡುವಂತಹ ವಿಚಾರವನ್ನ ಬಲವಾಗಿ ಪ್ರತಿಪಾದಿಸ್ತಾ ಇದೆ. Modi ಭಾಷಣದಲ್ಲಿ ನಿರುದ್ಯೋಗದ ಬಗ್ಗೆ ಮಾತಿಲ್ಲ, ಬೆಲೆ ಏರಿಕೆ ವಿಚಾರವಾಗಿ ಮಾತಿಲ್ಲ, ಅಗ್ನಿವೀರ್ ಬಗ್ಗೆ ಪ್ರಸ್ತಾಪನೆ ಇಲ್ಲ, ಮಣಿಪುರದ ವಿಚಾರ ಅಂತೂ ಮೊದಲೇ ಇಲ್ಲ, ಮಹಿಳಾ ಕುಸ್ತಿಪಟುಗಳಿಗಾದಂಥ ಅನ್ಯಾಯದ ಬಗ್ಗೆ ಮಾತಿಲ್ಲ. ಆದ್ರೆ ವಿಪಕ್ಷಗಳ ಭಾಷಣದಲ್ಲಿ ಇಂಥ ಹಲವು ವಿಷಯಗಳಿವೆ. ಜೊತೆಗೆ ಜನರಿಗೆ ಆಸರೆ ಆಗುವಂಥ ದೊಡ್ಡ ಭರವಸೆಗಳಿವೆ, ಗ್ಯಾರಂಟಿಗಳಿವೆ. ಅವರು ಗೆಲ್ತಾರೋ ಅಥವಾ ಇಲ್ವೋ ಅದು ಬೇರೆ ಮಾತು. ಆದ್ರೆ ಈ ಚುನಾವಣೆಯಲ್ಲಿನ ವಿಪಕ್ಷಗಳ ಭಾಷಣಗಳನ್ನ ಕೇಳಿಸ್ಕೊಳ್ತಾ ಇದ್ರೆ ವಿಪಕ್ಷಗಳು ಧ್ವನಿ ಎತ್ತೋದನ್ನ ಕಲಿತಿವೆ, ಸವಾಲ್ ಹಾಕೋದನ್ನ ಕಲಿತಿವೆ ಅನ್ನೋದಂತೂ ನಿಚ್ಚಳವಾಗಿದೆ. ಮಡಿಲ ಮೀಡಿಯಾಗಳು ವಿಪಕ್ಷಗಳ ಮಾತನ್ನ ಜನರವರೆಗೆ ತಲುಪೋದನ್ನ ತಡೆದ್ರು ಹೇಗ್ ಜನತಂತ್ರದ ನಾಶಕ್ಕೆ ಬಿಜೆಪಿ ನಿಂತಿದೆ ಅನ್ನೋದನ್ನ ವಿಪಕ್ಷಗಳು ಜನರ ನಡುವೆ ಬಹಳ ಪರಿಣಾಮಕಾರಿಯಾಗಿ ಹೇಳ್ತಾ ಇವೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಮತ್ತು ಅಲ್ಲಿ ಈ ದೇಶದ ಜನಸಾಮಾನ್ಯರ ಧ್ವನಿ ಕೇಳಿಸ್ತೊಡಗಿದೆ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನಿಮ್ಮಿನ VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.